ಯವ್ವ, ನಾ ಕಾಲೇಜ್ಗೆ ಹೋಗಿ ಬರ್ತೀನಿ, ಟೈಮ್ ಆಕೈತೆ. ಅಲ್ಲ ಪೂಜಾ, ಏನ್ರ ತಿಂದು ಓದೇನ? ಅಯ್ಯೋ ಇಲ್ಲ ಬೇ, ಇವತ್ತ ನಾಷ್ಟ ಮಾಡಕ್ ಟೈಮ್ ಇಲ್ಲ. ಅಲ್ಲೇ ಕ್ಯಾಂಟೀನ್ದಾಗ ಏನ್ರ ತಿಂತೇನೆ ತಗೋ. ಇವತ್ತು ಸ್ಪೆಷಲ್ ಕ್ಲಾಸ್ ಐತಿ, ಇಂಪಾರ್ಟೆಂಟ್ ಕ್ಲಾಸ್ ಬೇರೆ, ಎಕ್ಸಾಮ್ ಹತ್ರ ಬಂದು ಈ ಕ್ಲಾಸ್ ಮಿಸ್ ಮಾಡ್ಕೊಂಡ್ರೆ ಪ್ರಾಬ್ಲಮ್ ಆಕೈತಿ. ನಾ ಹೊಕ್ಕೇನ್ ತಗೋ. ಹಾಂ ಅಲ್ಲವಾ ಪೂಜಾ, ನಿಲ್ಲೊಂದಿಟ್ಟ, ನನಗೂ ಯಾಕೋ ಮೈಯಾಗ ಆರಾಮಿಲ್ಲ, ತಲೆ ಸುತ್ತದು ಆಗತೈತಿ, ಹಿಂಗಾಗಿ ಲಘು ಎದ್ದು ಮಾಡಕ್ ಆಲಿಲ್ಲ. ಉಪ್ಪಿಟ್ಟಿಗೆ ಹೆಸರಿಟ್ಟನ್ ಬಾ, ರವಾ ಹಾಕಿ ತಿರುಗಿ ಕುಡ್ದು ತಿಂದು ಹೋಗ್ಬಿಡ್ ಬಾ. ಯವ್ವ, ನನಗೆ ಗೊತ್ತೈತಿ ನಿನಗೆ ಆರಾಮಿಲ್ಲ ಅನ್ನೋದು, ತಲೆ ಸುತ್ತತೈತಿ, ನೀನು ರೆಸ್ಟ್ ಮಾಡು. ಈಗ ಏನು ಬೇಡ. ಅಪ್ಪ ಅವ್ವ ಇದು ಅಪ್ಪ ಅದು ಅದಾರಲ್ಲ ತಮ್ಮದು, ಅವ್ರು ನಾಷ್ಟ ಮಾಡೋಕಾರ. ನಂಗೆ ಲೇಟ್ ಆಕೈತೆ, ಬಸ್ ಮಿಸ್ ಆತಂದ್ರೆ ಮತ್ತೆ ನನ್ನ ಕ್ಲಾಸು ಮಿಸ್ ಆಕೈತಿ, ಅದಕ್ಕೆ ಹೊಕ್ಕೇನ್ ತಗೋ ಬೇ ಅಮ್ಮ, ಹೊಕ್ಕೇನೆ. ಅಲ್ಲ ಹೋಗೇ ಬಿಡ್ತಾನ ಹುಡುಗಿ, ಬರೇ ಅವಸರ ಮಾಡ್ತೈತಿ. ಏನನ್ನೋ ಈಗಿನ ಕಾಲದ ಹುಡುಗರು. ಛ, ಲಘುನ ಎದ್ದು ಮಾಡಿ ಇಡ್ಬೇಕ ಅಂದ್ರ ತಿಂದು ಹೊಕ್ಕಾವ. ಇದೊಂದು ಮುದಿಕೆತ್ತಾಗ ಆರಾಮಿಲ್ಲ, ಬ ಬ್ಯಾಣಿ ಗೀನಿ ನೋಡಂಗೆ ಇಲ್ಲ ತಾಗ ಒದ್ರಕೊಂತ ಕುಂತ ಬಿಡ್ತೈತಿ. ಕುಂಡ್ರಿ ಬಿಡತ್ ಸಿಕ್ಕಿ ಬೈಗೆ ಹತ್ತಾಕ ಹೋಲಿ ಬೆಳೆ ಬೆಳಗ್ಗೆ ಎದ್ದು. ನೋಡ್ ನೋಡ್, ಕಿಮ್ಮತ್ ಕೊಡ್ಲಂಗೆ ಹೆಂಗೆ ಹೋದ್ಲು, ಕಿಮ್ಮತ್ ಗೇಟ್ ಸಸಿ. ನಮಸ್ಕಾರ ಎಲ್ಲರೂ. ಈಗ ನಮ್ಮ ಕತೆಗೆ ಹೊಸ ತಿರುವು ಸ್ಟಾರ್ಟ್ ಆಗತೈತೆ ನೋಡ್ರಿ. ಇಲ್ಲಿಂತ್ರ ಕತೆ ಭಾಳ ಇಂಟ್ರೆಸ್ಟಿಂಗ್ ಆಗೋದೈತಿ. ಇದು ಯಾರ ಮನಿಪ ಅಂತಂದ್ರೆ ನಮ್ಮ ಚಂದ್ರಕ್ಕ, ಗಿರಿಜಕ್ಕನ ಅಕ್ಕದಾಳ. ಚಂದ್ರಕ್ಕಗ ಅಣ್ಣ, ಚಂದ್ರಕ್ಕನ ಮಗಳಿಗೆ ಮದುವೆ ಫಿಕ್ಸ್ ಆಗೈತಲ್ಲ, ಆ ಹುಡುಗಿ ಮನಿ ಇದು. ಕತ್ತಿ ಏನಾಕೈತಿ, ಈ ಹುಡುಗಿ ಮನಿ ಒಳಗೆ ಯಾರ್ಯಾರು ಇರ್ತಾರೋ, ಏನಾಗ್ತೈತಿ ಅಂಥೇಳಿ ನೀವ ನೋಡ್ರಿ.
ಓ, ರಂಗೋಲಿನ ಹಾಕಿಟ್ಟಾಳ ರಂಗಿ. ಹಾಂ, ರಂಗೋಲಿನೂ ಹಾಕ್ಯಾಳ, ತುಳಸಿ ಪೂಜಾಕು ಎಲ್ಲ ರೆಡಿ ಮಾಡ್ಯಾಳ. ಅಮ್ಮವ್ರನ್ನ ಕರೆದು ಬಿಡ್ಬೇಕು. ಅವ್ರಿಗೆ ಆರು ಗಂಟೆ ಒಳಗೆ ಅಂತಂದ್ರೆ ಎಲ್ಲ ತುಳಸಿ ಪೂಜೆ ಮುಗಿದು ಬಿಡ್ಬೇಕು, ಇಲ್ಲ ಅಂದ್ರೆ ಬೈತಾರ ಅವ್ರು. ಎಲ್ಲ ರೆಡಿ ಆಗೈತೆ ಅಂತೇಳಿ ಮೊದ್ಲು ಹೋಗಿ ಅಮ್ಮವ್ರನ್ನ ಕರಿತೀನಿ. ಅಮ್ಮವ್ರ, ಅಮ್ಮವ್ರ ಬರ್ರಿ. ಆ, ತುಳಸಿ ಪೂಜೆಗೆ ರಂಗಿ ಎಲ್ಲ ರೆಡಿ ಮಾಡ್ಯಾಳ. ಆ, ಬರ್ರಿ, ನೀವು ಬಂದು ಮಂಗಳಾರತಿ ಒಂದ ಮಾಡೋದು ಬಾಕಿ.
ಮಂಜನ ನೋಡ್, ನಮ್ಮ ರಂಗಿ ಮನಿ ಕೆಲಸದಕ್ಕೆಲ್ಲ ಮನೆ ಹಾಕಿನ ಆಗಿಬಿಟ್ಟಾಳ ನೋಡು. ಎಷ್ಟು ಹೊಂಟೋತ್ಲೇನ ಎದ್ದು ಅಂಗಳ ಸಾರಿಸಿ ಗುಡಿಸಿ ರಂಗೋಲಿ ಹಾಕಿ ತುಳಸಿ ಪೂಜೆಗೆಲ್ಲ ಅಣಿ ಮಾಡ್ಯಾಳ. ಖುಷಿ ಆಕೈತಪ್ಪ, ಇಂಥ ಕೆಲಸದವರು ನಮ್ಮ ಮನ್ಯಾಗ ಅದಾರ ಅಂಥೇಳಿ ಖುಷಿ ಆಕೈತಿ. ಅಂದಂಗ ಮಂಜಣ್ಣ, ಇನ್ನು ನಮ್ಮ ಶಶಿ ಎದ್ದಿಲ್ಲ? ಇಲ್ರಿ ಅಮ್ಮಾರ, ಇನ್ನೂ ಎದ್ದಿಲ್ರಿ ಅಕ್ಕಾರ. ಈಗ ಎದ್ದು ಜಾಕಕ್ಕೆ ಹೋಗಾರ್ರಿ, ಒಳಗಿನ ಪೂಜೆ ಮಾಡ್ಬೇಕಾರ ಬರ್ತಾರಂತ. ಓ ಹೌದಾ? ನೋಡ್ರಂಗಿ, ನಮ್ಮ ಶಶಿ ಇನ್ನೊಂದಷ್ಟು ದಿವ್ಸ ಬಿಟ್ರೆ ಮದುವೆ ಆಗಿ ಗಂಡ ಮನೆಗೆ ಹೊಕ್ಕ. ಇನ್ನೊಂದು ಎರಡು ದಿನದಾಗ ಎಂಗೇಜ್ಮೆಂಟ್ ಡೇಟ್ ಬೇರೆ ಫಿಕ್ಸ್ ಮಾಡಿ. ಹೆಣ್ಮಗಳು ಮುನ್ನೆ ಇನ್ನೊಂದು ಮನೆ ಸಸಿಯಾಗಿ ಹೋಗಾಕಿ. ಲಘು ಎದ್ದ ಈ ಪೂಜಾ ಪುನಸ್ಕಾರ ಎಲ್ಲ ಕಲ್ತ್ರ ಹೋಗು ಮನ್ಯಾಗೂ ನಮ್ಮ ಹೆಸರು ತರ್ತಾಳಲ್ಲ. ಹಿಂಗೆ ಹೊತ್ತು ಹೋಗೋ ತನಕ ಮಕ್ಕೊಂಡ್ರೆ ಹೆಣ್ಮಕ್ಳು ಏನು ಚಲೋ ಕಾಣ್ತೈತಿ, ಹೌದಿಲ್ಲ?
ಅಯ್ಯೋ ಅಮ್ಮಾರ, ಈಗ ಮೊದ್ಲಿನ ಕಾಲ್ ಇದ್ದಂಗೆ ಇಲ್ಲಿ ಬಿಡ್ರಿ. ಸಸ್ತಾರ ಎದ್ದು ಮಾಡ್ಲಿ ಅಂತ ಯಾತನು ಈಗ ಅನ್ಕೋದೇ ಇಲ್ಲ. ಯಾಕಂದ್ರೆ ಕಾಲು ಭಾಳ ಚೇಂಜ್ ಆಗೈತಿ ಈಗ. ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ಗಂಡನ ಮನೆಗೆ ಹೋದ್ರೆ ಎಲ್ಲ ಕಲಿತಾರ. ಅವ್ರ ಗಂಡನ ಮನೆಗೆ ಹೆಂಗಿರ್ತೈತಲ್ಲ ಪದ್ಧತಿ, ಅದಕ್ಕೆ ಹೊಂದ್ಕೋತಾರ ಹೆಣ್ಮಕ್ಳು. ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ಮಂಗಳಾರತಿ ಮಾಡ್ರಿ, ಒಳಗಿನ ಪೂಜೆಗೆ ಲೇಟ್ ಆಕೈತಿ. ಹ್ಞೂ ಆತ. ಆ, ಸಿದ್ಧಾರ್ಥ ಸಿದ್ಧಾಂತ ಎದ್ರ ಇಬ್ರು? ಆ, ಹ್ಞೂ ರೀ, ಸಿದ್ಧಾರ್ಥಪುರ ಎದ್ದು ಜಾಗಿಂಗ್ ಹೋಗ್ಯಾರ, ಬೆಳಗ್ಗಿನ ಹೋಗ್ಯಾರ ಅವ್ರು. ಸಿದ್ಧಾಂತಪ್ಪವ್ರು ಇನ್ನ ಎದ್ದಿಲ್ಲ ನೋಡ್ರಿ. ಹೇಳ್ತಾರೆ ರೀ, ಎದ್ದು ರೆಡಿ ಆಗ್ರಿ, ಅಮ್ಮಾರ್ ಪೂಜೆ ಮಾಡ್ತಾರಂತೆ. ಹೌದಾ? ನಮ್ಮ ಸಿದ್ಧಾರ್ಥ ನೋಡು ಹೆಂಗೆ ಟೈಮ್ ಅಂದ್ರೆ ಮೇಂಟೈನ್ ಮಾಡ್ತಾನೆ. ಟೈಮ್ ಅಂದ್ರೆ ಸಿದ್ಧಾರ್ಥ, ಸಿದ್ಧಾರ್ಥ ಅಂದ್ರೆ ಟೈಮ್. ನನ್ನ ಗಂಡನ ಹೆಸರು ಉಳ್ಸಾಕ ನಮ್ಮ ಸಿದ್ಧಾರ್ಥನ ಸರಿಯಾದ ವ್ಯಕ್ತಿ. ಆದ್ರೆ ನಮ್ಮ ಸಿದ್ಧಾಂತ ಇಷ್ಟೆಲ್ಲ ಶಿಸ್ತು ಕಲೀಲೇ ಇಲ್ಲ. ಅವ ಇವಂಗ ಸಿದ್ಧಾರ್ಥಗೆಲ್ಲ ಮನಿದ ಜವಾಬ್ದಾರಿ ಬೀಳಂತ್ಲೆ ಸಿದ್ಧಾರ್ಥಗ ಸಿದ್ಧಾಂತ ಏನು ಕಲಿಯಾಕ ಹೋಗ್ಲಿಲ್ಲ. ಅಣ್ಣ ಅಣ್ಣ ಅಂಥೇಳಿ ಅವ್ನ ಹಿಂದಿಂದನ ಉಳಿದ್ಬಿಟ್ಟಿವ.
ಕಲಿತಾರ್ರಿ, ಇನ್ನ ಸಣ್ಣ ವಯಸ್ಸು, ಹುಡುಗ ಬುದ್ಧಿ, ಇನ್ನ ಅಡ್ಡಾಡೋ ವಯಸ್ಸು, ಕಲಿತಾರ ತಗೋರಿ ಅಮ್ಮಾರ. ಮಂಗಳಾರತಿ ಮಾಡ್ರಿ, ಟೈಮ್ ಆಕೈತಿ, ಒಳಗೆ ಹೋಗೋಣ ಪೂಜೆ ಮಾಡಕ್ಕೆ.
ಹ್ಞೂಪ. ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಟ ನರಕಾಸೂಲಂ ಉತ್ತಿಷ್ಟಂ ದೈವಮಾಂಕಿತಂ. ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ. ಅಮ್ಮ ತುಳಸಿ ಮಾತೆ, ನಮ್ಮ ಮನಿನ ನನ್ನ ಮಕ್ಕಳನ್ನ ಎಲ್ಲಾರನ್ನೂ ಕಾಪಾಡುವ ತಾಯಿ. ಅಮ್ಮ ತಾಯಿ ಕಾಪಾಡಮ್ಮ.
ಹಾಂ, ನಡ್ರಿ ಅಮ್ಮಾರ, ಒಳಗೆ ಹೋಗೋಣ.
ಶಶಿ, ಯವ್ವ ಶಶಿ. ಹಾವ ಬಂದೆ. ಅಲ್ವಾ ಶಶಿ, ಇನ್ನು ಎರಡ ದಿನದಾಗ ನಿನ್ನ ಎಂಗೇಜ್ಮೆಂಟ್, ಹಿಂಗಿಟ್ಕೊಂಡ ಇನ್ನ ಮಠ ಮಕ್ಕೊಂಡ್ರೆ ಹೆಂಗ? ಹಾಂ, ಲಗುನ ಕೆಲಸ ಪಲ್ಸ ಕಲಿಬೇಕು ನೀ, ಪೂಜೆ ಪುನಸ್ಕಾರ ಎಲ್ಲ ಮಾಡ್ಬೇಕ. ನಾಳೆ ಮತ್ತೆ ಮನೆಗೆ ಹೋದ್ಮೇಲೆ ಪೂಜೆ ಮಾಡಂತಂದ್ರೆ ಏನು ಮಾಡ್ತಿ? ಯಾಕೋ ನಿನ್ ತವ್ರ ಮನೆ ಏನು ಕಲ್ಸಿಲ್ಲ ಅಂತ ಕೇಳ್ರ ನನ್ನ ಕೆಟ್ಟ ಹೆಸರಲ್ಲೇನ? ಅಯ್ಯೋ ಅವ್ವ, ಕಲಿತೇನೆ ಆಯ್ತಾ? ಈಗ ಬೆಳ ಬೆಳಗ್ಗೆ ಎದ್ದು ನೀ ನನ್ ಕಾಡ್ಬೇಡ. ಹ್ಮ್ ಆಯ್ತು. ನಿಮ್ಮ ಅಣ್ಣಗಳೆಲ್ಲಿ? ಅಣ್ಣ ರೆಡಿ ಆಗತ್ತಾನ. ಸಿದ್ಧಾಂತನ ಮೋಸ್ಟ್ಲಿ ಬರಾತಿದ್ದ ಅನ್ಸತ್ ಪೂಜೆಗೆ. ಹೌದನ? ಆ, ರ- ಶಶಿ, ನಿನ್ನ ರೂಮ್ನಾಗ ನಿನ್ನ ಗಂಡನ್ ಕೊಡ್ಬೇಕಿದ್ದಿದ್ದು ಎಂಗೇಜ್ಮೆಂಟನ್ನು ಅರಿವಿದ್ದು ಅಲ್ಲ, ಅವ್ನು ತಗೊಂಡ್ ಬಾ, ದೇವ್ರ ಮುಂದಿಟ್ಟ ಪೂಜೆ ಮಾಡೋಣ. ಆಮೇಲೆ ಆ, ನಿಮ್ಮ ಅಣ್ಣ ಸಿದ್ಧಾರ್ಥನ ಕೈಯಾಗ ಅವ್ರ ಮನೆಗೆ ಅವ್ನು ಕೊಟ್ಟು ಕಳ್ಸೋಣ ಅಂತ. ಅಲ್ಲವಾ, ಈಗ ಕೊಟ್ಟು ಕಳಿಸ್ತಿ? ಎಂಗೇಜ್ಮೆಂಟ್ನ ಕೊಟ್ರೆ ಹಂಗಿಲ್ಲನ?
ಎಂಗೇಜ್ಮೆಂಟ್ ಕೊಡು ಅರಿವಿ, ಅಲ್ಲಿ ಹಾಕೊಳ್ಳೋ ಅರಿವಿ ಅವತ್ತು ಕೊಡೋದು. ಮುಂಚೆನ ಹಾಗ ನಮ್ಮ ಕಡೆಯಿಂದ ನಮ್ಗೆ ಇಷ್ಟೆಲ್ಲ ಇದ್ದ ಹಳೆಯಾಗ ಒಂದು ಡ್ರೆಸ್ ಕೊಡಲಿಲ್ಲ ಅಂದ್ರೆ ಹೆಂಗೆ? ಮುಂಚೆ ನಾವು ಮನಿಂತ್ರ ಹಾಲಿಗೆ ಹಾಕೊಂಬರಕ ಒಂದು ನಮ್ಮ ನಾವ ಕೊಡುನಂತ. ಹಿಂಗಾಗಿ ಎಂಗೇಜ್ಮೆಂಟಿಗೆ ಏನೋ ಕೊಡ್ದಿದ್ರು ಅದನ್ನ ದೇವ್ರ ಮುಂದಿಟ್ಟು ಪೂಜೆ ಮಾಡೇ ಕೊಡೋದು. ಅದಕ್ಕೆ ನಿನ್ನ ರೂಮ್ನಾಗ ಡ್ರೆಸ್ ಐತಲ್ಲ, ಅದನ್ನ ತರೋ, ಇಟ್ಟು ಪೂಜೆ ಮಾಡಿ ನಿಮ್ಮ ಮನೆ ಕೈ ಕೊಟ್ಟು ಕಳ್ಸೋಣಂತ. ಹ್ಞೂ ಸರಿ ಅವ್ವ, ತರ್ತೇನೆ ಹೋಗಿ. ಅವ್ವ ತಗೋ. ಹ್ಞೂ ಬಾವ, ನೀನ ದೇವ್ರ ಮುಂದಿಟ್ಟು ಪೂಜೆ ಮಾಡು. ನಾನು ಪೂಜೆ ಮಾಡ್ರೆ ಚಲೋ ಅನ್ಸಂಗಿಲ್ಲ, ನೀ ಮುತ್ತೈದ ಹೆಣ್ಮಗಳಕ್ಕಿ ಇಡ್ ಇಟ್ಟು ಪೂಜೆ ಮಾಡು. ಯವ್ವ, ನನಗಿನ್ನ ಮದುವೆ ಆಗಿಲ್ಲ ಬೇ, ಅದೇಂಗೆ ಮುತ್ತೈದೆ ಹಾಕಿನಿ? ಮದುವೆ ಆಗ್ಲಿಲ್ಲ ಅಂದ್ರೆ ಏನಾತ, ನೀವಂಥರ ಕನ್ಯಾ ಮುತ್ತೈದಿದ್ದಂಗೆ, ಎಲ್ಲರ್ಕಿಂತ ಶ್ರೇಷ್ಠ ಮುತ್ತೈದೀನಿ. ಇಟ್ಟು ಪೂಜೆ ಮಾಡ್ತಾಯಿ. ನಿಮ್ಮ ದೊಡ್ಡವ್ರ ಲಾಜಿಕ ಅರ್ಥ ಆಗಿಲ್ಲ ನಮಗೆ. ಹುಷಾರ್ ಹುಷಾರ, ದೀಪದು ಐತಿ, ಚಂದಗೆ ಇಡ. ಹ್ಞೂ ಬೇ, ನೋಡಕತ್ತೇನ್ ತಗೋ, ಅಷ್ಟೇ ತಲೆ ಕೆಡ್ಸ್ಕೊತಿ. ಎಲ್ಲ ಮದಿವಿ ಎಂಗೇಜ್ಮೆಂಟು ಎಲ್ಲ ಸುಸೂತ್ರಗೆ ಆಗ್ಲಿ ಅಂತ ದೇವ್ರಂತ ಬೇಡ್ಕೋರಿ ಶಶಿ ಮೊರೆ. ಎಲ್ಲ ಚಲೋನ ನಡಿತೈತಿ. ತಂಗಿ, ನೀನು ನಮ್ಮ ಅವ್ವನ ಜೊತೆ ಸೇರಿ ನಮ್ಮ ಅವ್ವನ ಗತಿನ ಆಡ್ಬೇಡ. ಹ್ಮ್ ಶಶಿ, ದೊಡ್ಡವ್ರು ಏನು ಹೇಳ್ತಾರ ಕೇಳ್ಬೇಕ. ಅವರು ನಮ್ಮ ಮನೆ ಕೆಲಸದವರ ಆಗಿರ್ಬೋದ, ನಿನ್ಕಿಂತ ವಯಸ್ಸಿನಾಗ ದೊಡ್ಡವರಿಲ್ಲ. ಹ್ಞೂ ಹೇಳ, ಆಕೆ ಹೇಳಿದ್ದು ಬರಬರ ಐತಿ, ದೇವ್ರಂತಕ ಬೇಡ್ಕೊ, ಎಲ್ಲ ಚಲೋ ಆಗಲಿ ಅಂತೇಳಿ. ಹ್ಞೂ ಅಪ್ಪ ತಂದೆ ಗಣೇಶ, ಎಲ್ಲ ಸುಸೂತ್ರಗೆ ನಿರ್ವಿಘ್ನಗೆ ನಡೆಯುವಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದಪ್ಪ ತಂದೆ, ಕಾಪಾಡಪ್ಪ. ಹ್ಞೂ ನಡಿ, ಆ ಡ್ರೆಸ್ ತೊಗೊಂಡು ನಡಿ, ನಿಮ್ಮ ಅಣ್ಣನ ಕೈ ಕೊಟ್ಟು ಕಳ್ಸೋಣಂತ. ಅವ ಅಷ್ಟು ಬ್ಯುಸಿ ಇರ್ತಾನೆ, ಈಗ ಅದನ್ನ ಹೋಗಿ ಕೊಡಂದ್ರೆ ಕೊಡ್ತಾನ ಅವ್ರ ಮನೆಗೆ ಹೋಗಿವ. ಎಷ್ಟ ಬ್ಯುಸಿ ಇದ್ರೂ ನಿನಗವ ಅನ್ನ ಅನ್ನ ಮಾಡ್ಬೇಕಾದ ಕರ್ತವ್ಯ ಅವ ಮಾಡಲೇಬೇಕು. ನಡಿ ತಗೊಂಡು ನಡಿ, ನಾ ಹೇಳ್ತೇನೆ, ನಾ ಹೇಳಿದ್ರೆ ಅವ್ನು ಕೊಡಾಕ ಬೇಕು. ಸರಿ, ನೀನಿಷ್ಟ.
ಗುಡ್ ಮಾರ್ನಿಂಗ್ ಅಣ್ಣ. Very good morning Siddhant.
ಇವರ ನೋಡ್ರಿ ನಮ್ಮ ಕತಿಯ real hero Siddharth Patil. Heroine clarity ಸಿಕ್ ನಿಮಗ ಯಾರಂತ ಹೇಳಿ, ಆದ್ರೆ ಹೀರೋಯಿನ್ ಯಾರಂತ ಗೊತ್ತಾಗಿಲ್ಲಲ್ಲ. ಮುಂದೆ ನೋಡ್ರಿ, ಕತಿ ಇಂಟ್ರೆಸ್ಟಿಂಗ್ ಆಗೈತಿ. ಹೀರೋಯಿನ್ನು ಯಾರಂತ ಹೇಳಿ ಸ್ವಲ್ಪ ಗೊತ್ತಾಕೈತಿ. ಅಪ್ಪ ಸಿದ್ಧಾರ್ಥ.
ಓ ಅವ್ವ, ಸಾರಿ ಅವ್ವ, ಇವತ್ತು ಬೆಳಗ್ಗೆ ಪೂಜೆಗೆ ನನಗೆ ಬರೋಕ್ಕಾಗಲಿಲ್ಲ. ಅರ್ಜೆಂಟ್ ಒಂದು ಕ್ಲೈಂಟ್ ಇಂಪಾರ್ಟೆಂಟ್ ಕಾಲ್ ಇತ್ತು, ಅಟೆಂಡ್ ಮಾಡೋಕ್ಕಂತ ಹೋಗ್ಬಿಟ್ಟೆ, ಹೀಗಾಗಿ ಬರೋಕ್ಕಾಗಲಿಲ್ಲ.
ಇರ್ಲಿ ಬಿಡಪ್ಪ, ಅದಕ್ಕೇನಂತ, ನಿನ್ನ ಕೆಲಸ ಹಂಗಿರ್ತಾವು. ಅಂದಂಗ ಸಿದ್ಧಾಂತ್, ನೀ ಯಾಕೆ ಬರ್ಲಿಲ್ಲ ಪೂಜೆಗೆ ಇವತ್ತ?
ಇದೆ.
ಮದರ್ ಇಂಡಿಯಾ, ಅದು ಏನೋ ಒಂದು ಬ್ಯುಸಿ ಕೆಲಸ ಇರ್ತಾವ, ನಮಗೂ ಕೆಲಸ ಇರಂಗಿಲ್ಲೇನ್ವ ಏನ? ನಮಗೂ ಬಿಸಿ ಬಿಸಿ ಕೆಲಸ ಇರ್ತಾವ, ಅದಕ್ಕೆ ಬರೋಕ್ಕಾಗಲಿಲ್ಲ. ಹ್ಞೂ ನಮ್ಮ ಸಿದ್ಧಾಂತ ಅವ್ರಿಗೆ ಯಾರು ಬ್ಯುಸಿ ಕ್ಲೈಂಟ್ ಇಂಪಾರ್ಟೆಂಟ್ ಕಾಲ್ ಇರ್ತೈತನೋ ಬೆಳಗ್ಗೆ ಅಲ್ಲ? ಏ ಅಣ್ಣ, ಹಾಗೇನಿಲ್ಲಪ್ಪ, ಹಾಗೇನಿಲ್ಲ. ಓಹೋ, ನಮ್ಮ ಶಶಿ ಮಕ್ಕದಾಗ ಏನೋ ಇಲ್ಲದಾರ್ದ ಕಳೆ ಬಂದು ಕಳೆ ಬಂದ್ಬಿಟ್ಟೈತಿ ಮಕ್ಕದ ಮೇಲೆ. ಆಹಾ ಹಾ, ಇನ್ನೊಂದು ಎರಡು ದಿನದಾಗ ಎಂಗೇಜ್ಮೆಂಟ್ ಅಂತೇಳಿ ನಮ್ಮ ಮಾವ ಅರುಣ್ ನೆನೆಸ್ಕೊಂಡ. ಹ್ಞೂ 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 ಹ್ಞೂ
ಏ ಹೋಗಣ್ಣ ಆತಾಗ ನಿಂದೊಂದು ಸಾಕು ಸಾಕು. ಸಿದ್ಧಾರ್ಥ, ನೀ ಎದಕ್ಕೆ ಬನ್ನಿ ಅಂತಂದ್ರೆ, ಇದು ನಮ್ಮ ಶಶಿ ಕೈಯಾಗೈತಲ್ಲ, ಅದು ಅರುಣ್ದ ಎಂಗೇಜ್ಮೆಂಟ್ ಡ್ರೆಸ್. ಅದನ್ನೊಂಚೂರು ಹೋಗಿ ಅವ್ರ ಮನೆಗೆ ಹೋಗಿ ಕೊಟ್ಬಾರ ಸಿದ್ಧಾರ್ಥ.
ಅವ ನಾ ಹೋಗ್ಬೇಕಾ? ಯಾರ ಕೈಯಾಗ? ಕೆಲಸವ್ರ ಕೈ ಯಾರ ಕೈಯಾಗ ಕೊಟ್ಟು ಕಳಿಸ್ಬಿಡ್ಬೇಕಿಲ್ಲ?
ಸಿದ್ಧಾರ್ಥ, ಹೆಂಗಾಕಿತ್ತಪ್ಪ? ಹಾಂ, ಮನಿ ಹಳೆಯ ಆಗವ, ಎಷ್ಟಾಗಲಿ ಡ್ರೆಸ್ಸು ನಾವು ಮನೆಯವ್ರು ಯಾರೇ ಅಂದ್ರೆ ಮನೆ ಹಿರಿ ಮಗ, ಜವಾಬ್ದಾರಿ ಎಲ್ಲ ನಿನ್ನ ಮೇಲಿರೋದು. ನೀ ಹೋಗಿ ಕೊಟ್ರೆ ಒಂದು ತೂಕ ಇರ್ತದೆ ಅದಕ್ಕೆ. ಕೆಲಸದವ್ರ ಕೈ ಕೊಟ್ರೆ ಏನು ಚಲೋ ಅನಿಸ್ತತಿ ನೀನ ಹೇಳ.
ಅಲ್ಲವ, ನಂಗೆ ಆಫೀಸ್ಗೆ ಹೋಗ್ಬೇಕು, ಟೈಮ್ ಆಗೈತಿ, ಇಂಪಾರ್ಟೆಂಟ್ ಮೀಟಿಂಗ್ ಇರ್ತಾವ. ನೀ ಮೊದ್ಲ ಹೇಳಿದ್ರೆ ಅಟ್ಲೀಸ್ಟ್ ನಾನು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ತಿದ್ದೆ. ನೀ ಲಾಸ್ಟ್ ಮಿನಿಟ್ನಾಗ ಹೇಳಿದ್ರ ಇಲ್ಲವ, ಸಾರಿ, ನನ್ಗೆ ಈಗ ಇಂಪಾರ್ಟೆಂಟ್ ಮೀಟಿಂಗ್ ಐತೆ, ನಾ ಹೋಗ್ಲೇಬೇಕೀಗ. ಸಿದ್ಧಾಂತ ಕೈ ಕೊಟ್ಟು ಕಳಿಸ್ಬಿಡು, ಕೊಡ್ತಾನೆ.
ಅವ್ನ ಕೈಯಾಗ ಕೊಟ್ಟು ಕಳ್ಸಿದ್ರ ನಿಂಗೆ ಯಾಕೆ ಹೇಳ್ತಿದ್ದೆ ಸಿದ್ಧಾರ್ಥ? ಹಾಂ, ಒಂದು ಕೆಲಸ ಮಾಡ್ರಿ, ನೀವು ಇಬ್ಬರು ಹೋಗ್ರಿ, ಇಬ್ಬರು ಹೋಗಿ ಕೊಟ್ಟು ಬರ್ರಿ.
ಅಲ್ಲವಾ,
ನೋಡಿ ನೋಡು ಮವ್ವ, ಈಗ ಹಿಂಗೆ ಮಾಡಕತ್ತಾರ, ನಾಳೆ ಹೆಂಗೆ ಮಾಡಬಾರ್ದು ಅಲ್ಲ? ನಂಗೆ ಗಂಡಗೊಂದು ಡ್ರೆಸ್ ಕೊಡೋಕ್ಕಾಗತ್ತಾ? ಈಗ ಹೋಗ್ಬೇಕಾದ್ರೆ ಅವ್ರ ದಾರಿ ಆಫೀಸ್ ದಾರಾಗ ಐತಲ್ಲ, ಕೊಟ್ಟು ಹೋಗ್ರಿ.
ನೀವು ಒಬ್ಬಕ್ಕೆ ಸೇರಿದ್ಯಾ ಅವ್ರ ಜೊತೆ?
ಆಕೆ ಹೇಳಿದ್ರೊಳಗರ ತಪ್ಪೇನೈತಿ ಸಿದ್ಧಾರ್ಥ? ಹಾಂ, ಹೆಂಗಿದ್ರು ಅವ್ರ ಮನೆ ಹೋಗೋ ಆಫೀಸ್ ದಾರಾಗ ಅಲ್ಲ, ಕೊಟ್ಟೊಂದು ಐದು ನಿಮಿಷ ಕುಂತ ನಮಗೆ ಟೈಮ್ ಇಲ್ರಿಪ್ಪ ಭಾಳ ಕೊಂಡ್ರಾಗ್ಲಿ ಅಂತ ಹೇಳಿ ಕೊಟ್ಟು ಹೋಗು ಅಂದ್ರೆ ಒಂದು ಮರ್ಯಾದೆ ಇರ್ತದೆ ಸಿದ್ಧಾರ್ಥ. ಈ ಬಾರದವ್ರ ಕೈ ಕೊಟ್ಟು ಕಳ್ಸೋದ್ಲೆ ಎಷ್ಟು ಚಲೋ ಅನ್ಸಂಗಿಲ್ಲ ನೋಡು.
ಸರಿವಾ, ಆಯ್ತು, ನೀ ಹೇಳ್ದಂಗೆ ಆಗಲಿ, ನಾನು ಕೊಟ್ಬಿಡ್ತೇನೆ. ಎಲ್ಲೈತೆ ಡ್ರೆಸ್ಸು?
ತಗೋಪ್ಪ, ಇಲ್ಲ ಐತ್ ನೋಡು.
ಸಿದ್ಧಾಂತ್, ನೀನು ರೆಡಿ ಆಗು, ಇಬ್ಬರು ಹೋಗಿ ಕೊಟ್ಟು ಬರೋಣ. ಆಫೀಸ್ನಾಗ ಸ್ವಲ್ಪ ಕೆಲಸ ಐತಿ, ನೀನು ಬೇಕಾಗ್ತೈತಿ, ಯಾಕಂದ್ರೆ ನಿಂಗೂ ಜವಾಬ್ದಾರಿ ಒಂದಿಷ್ಟು ಕೊಡ್ಬೇಕಂತ ನಾ ವಿಚಾರ ಮಾಡ್ಕೊಂಡೀನಿ. ನನಗೊಬ್ಬಗ ಅಂದ್ರೆ ಭಾಳ ಹೆಡ್ಡೇಕ್ ಆಗತೈತಿ ಅದಕ್ಕೆ. ಸೊ ನೀನು ಇವತ್ತು ನನ್ನ ಜೊತೆ ಆಫೀಸಿಗೆ ಬರ್ತಿ. ಅಣ್ಣ, ನಾನಾ ಇಷ್ಟು ಲಘು? ಏನಿಲ್ಲ, ನಾ ಹೇಳಿದಷ್ಟು ಮಾಡ್ತಿ ಅಷ್ಟು. ಕೊಡು ಸಿದ್ಧಾಂತಕ್ಕೆ ಅಡ್ರೆಸ್. ನಡಿ, ಕಾರ್ ಸ್ಟಾರ್ಟ್ ಮಾಡಿ ಹೋಗಿ ಬರೋಣ.
ಸರಿನಾ. ಏನಿದು ಸಡನ್ ಪ್ಲ್ಯಾನ್? ನಾನು ಕಂಪ್ನಿಗೆ ಬರುವಂಥದ್ದು ಮುಂಚೆ ಏನು ಹೇಳಲೇ ಇಲ್ಲಪ್ಪ ನೀ ನನಗೆ. ನಿನಗೆಲ್ಲ ಹೇಳಿ ಕೇಳಿ ಮಾಡೋದಾಗಿದ್ರೆ ನಾ ಯಾಕೆ ನಿನಗೆ ಅಣ್ಣಾಗಿರ್ತೀನಿ ಸಿದ್ಧಾಂತ? ಹ್ಞೂ, ಯಾವ ಟೈಮಿಗೆ ಯಾರಿಗೆ ಏನು ಹೆಂಗೆ ಜವಾಬ್ದಾರಿ ಕೊಡ್ಬೇಕಂತ ಹೇಳಿ ನನಗೆ ಗೊತ್ತೈತಿ. ಅದಕ್ಕೆ ನಿಂಗೆ ಕೊಡ್ಬೇಕನ್ನಿಸ್ತು, ಈಗ ಕೊಡಾತೀನಿ. ಓಹೋ ಹೋ, ಇನ್ನೊಂದು ಎರಡು ದಿನದಾಗ ಶಶಿ ಎಂಗೇಜ್ಮೆಂಟ್ ಇತ್ತಣ್ಣ, ಇನ್ನೊಂದಷ್ಟು ದಿನದಾಗ ಮದ್ವೆನೂ ಆಗ್ತಿತ್ತು. ಆರಾಮ ಎಂಗೇಜ್ಮೆಂಟು ಮದ್ವೆ ಎಲ್ಲ ಎಂಜಾಯ್ ಮಾಡಿ ಚಿಲ್ ಮಾಡಿ ಒಂದಷ್ಟು ದಿನ ರೆಸ್ಟ್ ಮಾಡಿ ಆಮೇಲೆ ಆಫೀಸ್ಗೆ ಹೋಗಿದ್ರೆ ಅಕ್ಕಿತ್ತೇನೋ. ಓಹೋ, ಸರು ಆ ಮೂಡ್ನಾಗ ಬರೆಯತ್ತಾರ. ಆ್ಯಕ್ಚುಲಿ ನಿನಗೆ ಆಫೀಸಿಗೆ ಕರೆಯತ್ತಿದ್ದು ಶಶಿ ಮದ್ವೆ ಸಲುವಾಗಿನ. ಈಗ ಶಶಿ ಮದ್ವೆ ಅಂತಂದ್ರೆ ನನ್ನ ಮೇಲೆ ಭಾಳ ಜವಾಬ್ದಾರಿ ಬೀಳ್ತೈತಿ. ಪ್ರತಿಯೊಂದು ನೋಡಬೇಕು, ಇವೆಂಟ್ ಮ್ಯಾನೇಜ್ಮೆಂಟು, ಹಾಲು, ಡೆಕೋರೇಷನ್ನು, ಊಟದ್ದು, ಮಂದಿ ಕರೆಯೋದು, ಇನ್ವೈಟ್ ಮಾಡೋದು, ಎಲ್ಲದ್ರದ್ದು ಸ್ವಲ್ಪ ಹೆಡ್ಡೇಕ್ ಆಗ್ತೈತಿ. ಅದ್ರ ಜೊತೆಗೆ ಆಫೀಸ್ ಟೆನ್ಷನ್ನು ಅಂತಂದ್ರೆ ನನಗೆ ಭಾಳ ಪ್ರೆಷರ್ ಆಗ್ತೈತಿ. ನೀನು ಸ್ವಲ್ಪ ಹೆಲ್ಪಿಗಿದ್ದಿ ಅಂತಂದ್ರೆ ನಾ ಈ ಕಡೆ ಮದ್ವೆ ಕೆಲಸದಾಗ ಬ್ಯುಸಿ ಇದ್ದಂದ್ರೆ ನೀ ಸ್ವಲ್ಪ ಆಫೀಸ್ ನೋಡ್ಕೋಬೋದು ಅಂಥೇಳಿ ಈ ಡಿಸಿಷನ್ಗೆ ಬಂದೀನಿ. ಓಹೋ, ಆ ಹುಷಾರಣ್ಣ, ಅಷ್ಟೇ ಯಾಕೆ ಸ್ಪೀಡ್ ಹೊಂಟಿ? ಹಗರ್ ಹೋಗ, ಕಾಲೇಜ್ ಟೈಮ್ ಹುಡುಗರೆಲ್ಲ ಬರಾಕತ್ತಾರ, ಹಗರ್ ಹಗರ್. ನೋಡು, ಮುಂದೆ ಗಾಡಿ ಬರ್ತದಂದ್ರೆ ಗೊತ್ತಾಗಿಲ್ಲ. ಈಗಿನ ಕಾಲೇಜ್ ಹುಡುಗಿಯರಿಗೆ ಕಣ್ಣು ನೆತ್ತಿ ಮೇಲೆ ಇರ್ತಾವ ಅನಿಸ್ತೈತಿ. ಕಾರ್ ಬರಾಕತ್ತ ಮುಂದೆ ಹಂಗೆ ನೋಡು, ಕೈ ಕೈ ಹಿಡ್ಕೊಂಡು ರೋಡ್ ತುಂಬ ಹೆಂಗೆ ಬರಾಕತ್ತಾರ. ಛ.
ಅಯ್ಯೋ, ಕಾಲೇಜಿಗೆ ಲೇಟ್ ಆಕೈತಿ, ಪೀರಿಯಡ್ ಮಿಸ್ ಆಕೈತಿ. ಸುಚಿ ಲಘು ಬಾ. ಬರತ್ತೆ ನಡಿ ಲಘುನ. ಅಯ್ಯೋ ಸುಚಿ, ಹಗರ ಗಾಡಿ ಬರತೈತಿ, ಹಗರ್ಶ ಹೋಗುನು. ಅಯ್ಯೋ, ಅವೇನ್ ಕಣ್ಣು ನೆತ್ತಿ ಇಟ್ಕೊಂಡ್ ಬರ್ತಾನ, ರೋಡ್ ನೋಡ್ಕೊಂಡು ಬರ್ತಾನಲ್ಲ, ಸೈಡ್ ಹೋಗ್ಕೊಂಡ್ ಬಾ ತಾನ, ನಡಿ ಲಘುನ. ಓ.